ಮೇಡಮ್ ಅವರು ಒಂದು ಮಹಿಳೆಯರಲ್ಲಿ ಸಾಧನೆ ಮಾಡ್ತಕ್ಕಂಥ ಒಬ್ಬ ಮಹಿಳೆಯರನ್ನ ಗುರುತಿಸಿ ಅವರಿಗೆ ಈ ಕಾರ್ಯಕ್ರಮವನ್ನು ಏರ್ಪಡಿಸಿ ಒಂದು ಅಕ್ಕ ಪ್ರಶಸ್ತಿ ಪ್ರದಾನ ಏನು ಮಾಡಿದಾರಲ್ಲ, ಅದು ತುಂಬ ಖುಷಿ ಆಗುತ್ತೆ. ಅದು ಕೂಡ ಯಾಕಂತಂದರೆ ಒಬ್ಬ ಮಹಿಳೆಯರಿಗೆ ಇನ್ನೊಬ್ಬ ಮಹಿಳೆಯರು ಆದರ್ಶವಾಗಲಿ, ಅದೇ ಮಹಿಳೆಯರ ರೀತಿಯೇ ಇನ್ನೊಬ್ಬ ಮಹಿಳೆಯರು ಕೂಡ ಮುಂದೆ ಬರಲಿ, ಮತ್ತು ಆ ಮಹಿಳೆಯರು ಹೆಂಗೆ ಬೆಳೆದಿದಾರಲ್ಲ ಅದೇ ರೀತಿ ಒಬ್ಬ ಮಹಿಳೆಯರನ್ನು ಕರೆದ್ಬಿಟ್ಟು ನಾವೊಂದು ಫಂಕ್ಷನನ್ನು ಏರ್ಪಾಟು ಮಾಡಿ ಅವರಲ್ಲಿ ಅವರಿಗೆ ಒಂದು ಪ್ರಶಸ್ತಿಯನ್ನು ಕೊಡೋದಾಗಿರ್ಬೋದು, ಅವರಿಗೆ ಸನ್ಮಾನವನ್ನು ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ ಇನ್ನೊಬ್ಬರು ಅನ್ನೋದಕ್ಕಿಂತಲೂ ಎಷ್ಟೋ ಮಹಿಳೆಯರು ಕೂಡ ಏನಾಗುತ್ತೆ ಅಂತಂದರೆ ಅವರನ್ನು ಆದರ್ಶವಾಗಿ ಇಟ್ಕೊಂಡು ಕೂಡ ಬೆಳೀತಾರೆ ಅಂತಕ್ಕಂಥ ಒಂದು ಇದನ್ನೇ ಇಟ್ಕೊಂಡ್ಬಿಟ್ಟು ನಮ್ಮ ಚಿಮ್ಮಡ ಗ್ರಾಮದ ನಮ್ಮ ಗುರುಗಳು ಒಂದು ಫಂಕ್ಷನನ್ನು ಏರ್ಪಾಟು ಮಾಡಿ ಅದ್ರ ಜೊತೆಗೆ ಮತ್ತೆ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡ್ತಕ್ಕಂಥ ಎಲ್ಲ ಮಹಿಳಾ ಸಾಧಕಿಯರನ್ನ ಕರೆದು ಕೇವಲ ಅವರು ಒಬ್ಬರನ್ನಲ್ದೇ ಮತ್ತೆ ಪ್ರತಿಯೊಂದು ಕ್ಷೇತ್ರದಲ್ಲಿ ನಮ್ಮ ಏನು ತಾಲೂಕಾಗಿರ್ಬೋದು, ನಮ್ಮ ಜಮಖಂಡಿ ತಾಲೂಕಾಗಿರ್ಬೋದು, ಎಲ್ಲ ಕ್ಷೇತ್ರದಲ್ಲಿ ಸಾಧನೆ ಮಾಡ್ತಕ್ಕಂಥ ಎಲ್ಲ ಮಹಿಳೆಯರಿಗೆ ಕರೆಸ್ಬಿಟ್ಟು ಒಂದು ಸನ್ಮಾನ ಸಮಾರಂಭವನ್ನು ಏರ್ಪಡಿಸಿದ್ದು ತುಂಬ ಖುಷಿ ಆಗುತ್ತೆ. ಇನ್ನು ಮಹಿಳೆಯರು ಸಾಧನೆ ಮಾಡೋದ್ರ ಬಗ್ಗೆ ಹೇಳಬೇಕು ಅಂತಂದರೆ ಕೇವಲ ನಾವು ಇವಾಗ ಸಾಮಾಜಿಕ ಕ್ಷೇತ್ರ ಆಗಿರ್ಬೋದು, ಆರ್ಥಿಕ ಆಗಿರ್ಬೋದು, ರಾಜಕೀಯ ಆಗಿರ್ಬೋದು, ಶೈಕ್ಷಣಿಕ ಆಗಿರ್ಬೋದು, ಪ್ರತಿಯೊಂದು ಕ್ಷೇತ್ರದಲ್ಲಿ ಮಹಿಳೆಯರು ಸಾಧನೆ ಮಾಡಿದ್ರೆ ಮಾತ್ರ ಅದನ್ನೇನಂದರೆ ನಾವು ಒಂದು ಜನಕ್ಕೆ ಗೊತ್ತಾಗೋ ರೀತಿ ಏನಾಗುತ್ತೆ ಅದು. ಬಟ್ ಇದ್ರಿಗಿಂತಲೂ ಹೆಚ್ಚಾಗಿ ಏನಂತಂದರೆ ಇಲ್ಲಿ ಬಂದು ಕೂತಿರ್ತಕ್ಕಂಥ ನಮ್ಮ ತಾಯಂದಿರಾಗಿರ್ಬೋದು, ಅಂದರೆ ಟೋಟಲಾಗಿ ಎಲ್ಲ ಮಹಿಳೆಯರು ಕೂಡ ಸಾಧನೆ ಮಾಡಿದವ್ರೆ ನನ್ನ ದೃಷ್ಟಿಯಲ್ಲಿ. ಯಾಕಂತಂದರೆ ಇವಾಗ ನಾವೆಲ್ಲ ಇಲ್ಲಿ ನಾವೇ ಆಗಿರ್ಬೋದು, ಪುರುಷರಾಗಿರ್ಬೋದು, ಯಾರೇ ಸಾಧನೆ ಮಾಡಿದವ್ರನ್ನ ಗುರುತಿಸ್ಬೇಕಾಗಿತ್ತು ಅಂತಂದ್ರೂ ಕೂಡ ಅದ್ರ ಹಿಂದೆ ಒಂದು ತಾಯಿಯ ಪಾತ್ರ ಆದರೂ ಇರುತ್ತೆ, ಹೆಂಡತಿ ಪಾತ್ರ ಆದರೂ ಇರುತ್ತೆ, ಸಹೋದರಿ ಪಾತ್ರ ಆದರೂ ಇರುತ್ತೆ. ಯಾವುದೇ ರೂಪ ಇದ್ರೂ ಕೂಡ ಅದು ಹೆಣ್ಣಿನ ಪಾತ್ರ, ಹೆಣ್ಣಿಂದ ಹಿಂದೆ ಏನಿರುತ್ತೆ ಸಪೋರ್ಟ್ ಇದ್ದೇ ಇರುತ್ತೆ. ಇವಾಗ ಎಕ್ಸಾಂಪಲ್ ನಾವು ಹೇಳ್ಬೇಕು, ನಾವು ಇಲ್ಲಿ ಬಂದು ನಿಂತೀವಂದ್ರೂ ಕೂಡ ಆಗಿರ್ಬೋದು, ಮೇಡಮ್ ಅವ್ರು ಬಂದು ನಿಂತಾರಂದ್ರೂ ಕೂಡ ಆಗಿರ್ಬೋದು, ಅವ್ರ ಹಿಂದೆ ಅವ್ರ ತಾಯಿ ಆಗಿರ್ಬೋದು, ಅವ್ರ ಸಹೋದರಿ ಆಗಿರ್ಬೋದು, ಪುರುಷನಾಗಿ ಅವರು ಗಂಡನಾಗಿರ್ಬೋದು, ಪ್ರತಿಯೊಬ್ಬರು ಕೂಡ ಏನಾಗುತ್ತೆ ಅವ್ರ ಸಪೋರ್ಟ್ ಇದ್ದೇ ಇರುತ್ತೆ. ಒಂದು ಮಗು ಹುಟ್ಟಿದ ತಕ್ಷಣವೇ ಆ ಮಗುವಿಗೆ ಒಂದು ಸಂಸ್ಕೃತಿಯನ್ನು ಕೊಟ್ಟು ಒಂದು ಲಾಲನೆ ಪಾಲನೆ ಮಾಡಿ ಅವರಿಗೆ ಏನು ಬೇಕು ಬೇಡ ಒಳ್ಳೆಯ ಅಂಶಗಳನ್ನು ತುಂಬಿ ಅವನ ಒಂದು ಸಮಾಜದಲ್ಲಿ ಒಂದು ಒಳ್ಳೆಯ ವ್ಯಕ್ತಿತ್ವ ಇರ್ತಕ್ಕಂಥ ಒಬ್ಬ ವ್ಯಕ್ತಿಯಾಗಿ, ಒಂದು ಮಹಿಳೆ ಆಗಿರ್ಬೋದು, ಪುರುಷ ಆಗಿರ್ಬೋದು, ಆ ವ್ಯಕ್ತಿತ್ವ ಒಂದು ವಿಕಸನ ಮಾಡಿಬಿಟ್ಟು ಆ ಒಂದು ಸಣ್ಣ ಇರ್ತಿರ್ತಕ್ಕಂಥ ಮಗುನ ಒಬ್ಬ ದೊಡ್ಡ ವ್ಯಕ್ತಿಯಾಗಿ ಅವನಿಗೆ ನಮ್ಮದೇನು ಇದೆಯಲ್ಲ ನಮ್ಮ ಸಂಸ್ಕೃತಿಯನ್ನು ನೀಡಿ ಬೆಳೆಸ್ತಕ್ಕಂಥದ್ದು ಯಾರು ಮಾಡ್ತಾರೆ ಅಂತಂದರೆ ಅದೊಬ್ಬರು ಸ್ತ್ರೀ ಮಾಡ್ತಾರೆ. ಪ್ರತಿಯೊಬ್ಬರು ತಾಯಿ ಕೂಡ ಅವರು ಶಿಕ್ಷಣ ಇರಲಿ, ಶಿಕ್ಷಣವಂತರು ಇದ್ದರೂ ಸಹಿತ ಅಥವಾ ಶಿಕ್ಷಣ ಇರದೇ ಇದ್ದರೂ ಕೂಡ ಏನಂತಂದರೆ ತನ್ನಲ್ಲಿರ್ತಕ್ಕಂಥ ಸಂಸ್ಕೃತಿ ಆಗಿರ್ಬೋದು, ತನ್ನಲ್ಲಿರ್ತಕ್ಕಂಥ ಗುಣಗಳನ್ನು ಆ ಮಗುವಿಗೆ ದಾರಿ ಎರೆದು ಆ ಮಗುವಿನ ಒಬ್ಬ ಒಳ್ಳೆಯ ವ್ಯಕ್ತಿಯಾಗಿ ಸಮಾಜದಲ್ಲಿ ಏನು ಮಾಡ್ತಾಳೆ, ಆ ಮಗುವನ್ನು ಬೆಳೆಸ್ತಾಳೆ. ಆ ಮಗುವಿಗೆ ಏನು ಇವಾಗ ಒಬ್ಬರು ಆದರ್ಶವಾಗಿ ತಗೋಬೇಕಾಗುತ್ತಂದರೆ ಒಬ್ಬ ತಾಯಿನ ಆದರ್ಶವಾಗಿ ನಾವು ತಗೊಳಕ್ಕೆ ಇಷ್ಟಪಡ್ತೇನೆ. ಯಾಕಂದರೆ ತಾಯಿ ಇವಾಗ ಮಗುವಿಗೆ ಸಣ್ಣದಿರ್ಲಾಕಾಗಿ ಬೆಳೆಸ್ತಾನೆ ಹೋಗ್ತಾರೆ. ಬೆಳೆಸ್ದಾಗ ಮಗುವಿಗೆ ಒಂದು ಶಿಕ್ಷಣ ಇರ್ಬೋದು, ಮುಂದೆ ಅವನು ಏನು ಮಾಡಬೇಕು ಏನು ಮಾಡಬಾರ್ದು ಅದನ್ನೆಲ್ಲನೂ ತಾಯಿ ಹೇಳ್ತಾನೆ ಬರ್ತಾಳೆ. ತಾಯಿ ಏನು ಶಿಕ್ಷಣ ಕೊಡ್ತಿರ್ತಾರಲ್ಲ ಅವನಿಗೆ ಸ್ಕೂಲಲ್ಲಿ ಶಿಕ್ಷಣ ಕೊಡೋದಾಗಿರ್ಬೋದು, ಜೊತೆಗೆ ತಾಯಿ ಶಿಕ್ಷಣ ಕೊಡೋದಾಗಿರ್ಬೋದು. ಆ ಮಗು ಎರಡೂ ಶಿಕ್ಷಣದಿಂದ ಬೆಳೀತಾ ಹೋದಾಗ ಏನಾಗುತ್ತೆ ಅಂದರೆ, ತನ್ನ ತಾಯಿಯಲ್ಲಿ ಇರ್ತಕ್ಕಂಥ ಗುಣಗಳನ್ನು, ತಾನು ತಾಯಿ ಕೊಟ್ಟಿರ್ತಕ್ಕಂಥ ಸಂಸ್ಕೃತಿಯನ್ನು ಕಲಿತು ಮುಂದೆ ಏನು ಮಾಡ್ತಾನೆ ಅಂತಂದರೆ, ತನ್ನ ತಾಯಿ ಹೇಳಿರ್ತಕ್ಕಂಥ ವಿಷಯಗಳನ್ನ ಇಟ್ಕೊಂಡ್ಬಿಟ್ಟು, ತನ್ನ ತಾಯಿ ಕೂಡ ಹೇಳಿರ್ತಾಳೆ, ಒಂದು ಸಾಧನೆ ಮಾಡಬೇಕಾಗಿತ್ತು ಅಂತಂದ್ರೂ ಕೂಡ ಮೇನಾಗಿ ಅದಕ್ಕೆ ತಾಯಿಯ ಅಂದರೆ ತಾಯಿಯ ಆಶೀರ್ವಾದ ಆಗಿರ್ಬೋದು, ತಾಯಿಯ ವಿಷಯಗಳಾಗಿರ್ಬೋದು, ತಾಯಿಯ ಶಕ್ತಿ ಆಗಿರ್ಬೋದು, ತಾಯಿಯ ಆಶೀರ್ವಾದ ಆಗಿರ್ಬೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇದು ಕೇವಲ ಒಬ್ಬರು ತಾಯಿ ಅಂತ ಅಲ್ಲ, ಪ್ರತಿಯೊಂದು ಮಹಿಳೆಯರು ಕೂಡ, ಪ್ರತಿಯೊಬ್ಬ ಮಹಿಳೆಯರು ಕೂಡ, ಪ್ರತಿಯೊಬ್ಬ ತಾಯಂದಿರಿಂದ ಕೂಡ ಇದು ಸಾಧ್ಯ ಆಗುತ್ತೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತಿದ್ದೀನಿ. ಇವಾಗ ಸಾಧನೆ ಅಂತಂದರೆ ಕೇವಲ ನಾವು ಒಂದು ಕ್ಷೇತ್ರದಲ್ಲಿ ತೋರಿಸ್ಕೊಂಡ್ಬಿಟ್ರೆ ಅದನ್ನು ಸಾಧನೆ ಅಂತಲ್ಲ. ಮಹಿಳೆಯರು ಕೂಡ ಪ್ರತಿಯೊಂದು ಕ್ಷೇತ್ರದಲ್ಲಿ ಸಾಧನೆ ಮಾಡ್ತಾನೆ ಇದ್ದಾರೆ. ಕೇವಲ ಇವಾಗ ನಾವು ಏನು ಒಂದೇ ಡಿಪಾರ್ಟ್ಮೆಂಟ್ ಅಂದರೆ ಹೇಳೋಕ್ಕಾಗಲ್ಲ. ಆಗಲೇ ಕೂಡ ಹೇಳಿದರು, ಸುನಿತಾ ವಿಲಿಯಮ್ಸ್ ಬಗ್ಗೆನೂ ಹೇಳಿದರು. ಇವಾಗ ಮಹಿಳೆಯರು ಹೆಂಗಂತಂದರೆ ಒಂದು ಮನೆ ಹಿಡ್ಕೊಂಡ್ಬಿಟ್ಟು ನಾವು ಬಾಹ್ಯಾಕಾಶ ಯಾನದವರೆಗೆ ಕೂಡ ಅಲ್ಲಿವರೆಗೆ ಕೂಡ ಸಾಧನೆ ಮಾಡಿದ್ದೀವಿ. ಮೊದಲೆಲ್ಲ ಏನಿತ್ತಂದರೆ ಯಾವುದೇ ಕ್ಷೇತ್ರದಲ್ಲಿ ಕೂಡ ಮುಂಚೆ ಅಂದರೆ ಇವಾಗ ವೇದಗಳ ಕಾಲದಲ್ಲಿ ಆಗಿರ್ಬೋದು, ಪ್ರಾಚೀನ ಕಾಲದಲ್ಲಿ ಆಗಿರ್ಬೋದು, ಮಹಿಳೆಯರಿಗೆ ಇರ್ತಕ್ಕಂಥ ಸಾಧನೆ ಸ್ವಾತಂತ್ರ್ಯ ಏನಿತ್ತು ತುಂಬ ಕಡಿಮೆ ಇತ್ತು. ಮಹಿಳೆಯರಿಗೆ ತಮ್ಮಲ್ಲಿ ಆಸೆ ಆಕಾಂಕ್ಷೆ ಎಲ್ಲ ಇದ್ದರೂ ಕೂಡ ಅವರಿಗೆ ಸಮಾಜದಲ್ಲಿ ಮುಂದೆ ಬರ್ತಕ್ಕಂಥ ಯಾವುದೇ ಏನು ಸ್ವಾತಂತ್ರ್ಯ ಕೂಡ ಇರಲಿಲ್ಲ. ಏನು ಮಹಿಳೆಯರು ಮನೆಗೆ ಮಾತ್ರ ಸೀಮಿತ, ನೀವು ಮದುವೆ ಮಾಡೋದು, ಮಕ್ಕಳನ್ನ ಹೆರೋದು, ಮನೆಯನ್ನು ನೋಡ್ಕೊಂಡು ಹೋಗೋದು, ಅದಷ್ಟಕ್ಕೆ ಮಾತ್ರ ಸೀಮಿತ ಅಂತ ಹೇಳ್ಬಿಟ್ಟು ಅಷ್ಟು ಸ್ವಾತಂತ್ರ್ಯ ಮಾತ್ರ ಇತ್ತು. ನಮ್ಮ ಹಿಂದೆ ಮನು ಇದರಲ್ಲಿ ಹೇಳಿದ್ದಾರೆ, ಮನು ಅವರು ಕೂಡ ಹೇಳಿದರು, ಹೆಣ್ಣು ಏನು ಬಾಲ್ಯಾವಸ್ಥೆಯಲ್ಲಿ ತಂದೆ ಆರೈಕೆಯಲ್ಲಿ ಇರಬೇಕು, ಯೌವನದಲ್ಲಿ ಗಂಡನ ಆರೈಕೆಯಲ್ಲಿ ಇರಬೇಕು, ಮುಪ್ಪಾವಸ್ಥೆಯಲ್ಲಿ ಮಕ್ಕಳ ಆರೈಕೆಯಲ್ಲಿ ಇರಬೇಕು ಅಂತೇಳಿ. ಆ ರೀತಿಯಾದಂಥ ಹೆಣ್ಮಕ್ಳಿಗೆ ಸ್ವಾತಂತ್ರ್ಯ ಇರದೇನೆ ಒಂದು ಈ ಏನೋ ಒಂದು ನಿರ್ಬಂಧವಾದಂಥ ಒಂದು ಪರಿಸ್ಥಿತಿ ಆಗಿನ ಕಾಲದಲ್ಲಿತ್ತು. ಬಟ್ ಏನು ನಮ್ಮದು ಏನು ಸ್ವಾತಂತ್ರ್ಯ ಏನು ಬಂತಲ್ಲ, ಸ್ವಾತಂತ್ರ್ಯ ಬಂದ ಅನ್ನೋಕ್ಕಿಂತ ಮುಂಚೆ 1956ರಿಂದ ಏನು ನಮ್ಮದು ನಮಗೆ ಸ್ವಾತಂತ್ರ್ಯ ಏನು ಸಿಕ್ತಲ್ಲ, ನಮ್ಮ ಸಂವಿಧಾನ ಏನು ರಚನೆ ಆಗ್ತಲ್ಲ, ಅಲ್ಲಿಂದ ಹಿಡ್ಕೊಂಡ್ಬಿಟ್ಟು ಪ್ರತಿಯೊಬ್ಬರ ಮಹಿಳೆಯರಿಗೂ ಕೂಡ ಸ್ವಾತಂತ್ರ್ಯ ಸಿಕ್ತಂತೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂತಂದರೆ ಸಂವಿಧಾನದಲ್ಲಿ ಕೂಡ ಹೆಣ್ಣಿಗೆ ಗಂಡಿಗೆ ಅಂತೇಳಿ ಯಾವುದೇನೋ ಭೇದ ಭಾವ ಏನು ಮಾಡಲಿಲ್ಲ. ಹೆಣ್ಣು ಎಷ್ಟು ಪುರುಷ ಎಷ್ಟು ಸ್ವಾತಂತ್ರ್ಯನ ಹೊಂದಿದ್ದಾನೆ ಅಷ್ಟೇ ಸ್ವಾತಂತ್ರ್ಯ ಕೂಡ ಮಹಿಳೆಯನ್ನು ಹೊಂದಿದ್ದಾಳೆ ಅಂತ ಹೇಳ್ಬಿಟ್ಟು ಎಲ್ಲ ಮಹಿಳೆ ಇರ್ಬೋದು, ಪುರುಷ ಇರ್ಬೋದು, ಪ್ರತಿಯೊಂದು ಮಕ್ಕಳಿಗೆ ಕೂಡ ಕಡ್ಡಾಯವಾಗಿ ಶಿಕ್ಷಣ ಕೊಡ್ಬೇಕಂತ ಹೇಳ್ಬಿಟ್ಟು ಸಂವಿಧಾನದಲ್ಲಿ ಕೂಡ ಏನು ಮಾಡಿದ್ರು, ಅದನ್ನು ಆ್ಯಡ್ ಮಾಡಿದ್ರು. ಆವಾಗಿನಿಂದ ಏನು ಪ್ರತಿಯೊಂದು ಮಕ್ಕಳಿಗೆ ಕೂಡ ನಾವು ಏನು ಮಾಡಿದ್ರು, ಶಿಕ್ಷಣ ಕೊಡಿಸ್ತಾ ಬಂದ್ವಿ. ಮೊದಲೇನಿತ್ತು ಅಂತಂದರೆ ಯಾರು ಶಿಕ್ಷಣವಂತರಿರ್ತಾರೆ, ಯಾರು ಸ್ಥಿತಿವಂತರಿರ್ತಾರೆ, ಅವ್ರು ಮಾತ್ರ ಹೆಣ್ಮಕ್ಳಿಗೆ ಶಿಕ್ಷಣವನ್ನು ಕೊಡ್ತಿದ್ರು. ಸಂವಿಧಾನದಲ್ಲಿ ಯಾವಾಗ ಕಡ್ಡಾಯವಾಗಿ ಹೆಣ್ಮಕ್ಳಿಗೆಲ್ಲ, ಹೆಣ್ಮಕ್ಳು ಗಂಡು ಮಕ್ಕಳು ಅಂತ ಅನ್ನೋದೇನೆ ಕಡ್ಡಾಯವಾಗಿ ಎಲ್ಲ ಮಕ್ಕಳಿಗೆ ಕೂಡ ಶಿಕ್ಷಣ ಕೊಡಬೇಕು ಅಂತ ಅಂದಾಗಿನಿಂದ ಪ್ರತಿಯೊಂದು ಹೆಣ್ಮಕ್ಳಿಗೆ ಕೂಡ ಶಿಕ್ಷಣವನ್ನು ಕೊಡ್ತಾ ಬಂದರು. ಅದೇನು ಶಿಕ್ಷಣ ಕೊಡ್ತಾ ಬಂದ್ರಲ್ಲ, ಇವಾಗ ಒಂದು ಹೆಣ್ಣೇ ಆಗಲಿ ಗಂಡೇ ಆಗಲಿ ಮುಂದೆ ಬರಬೇಕು, ನಾವು ಸಮಾಜದಲ್ಲಿ ಒಂದು ಏನಾದರೂ ಸಾಧನೆ ಮಾಡಬೇಕು ಅಂತಂದರೆ ಅದಕ್ಕೆ ಮೇಯ್ನ್ ಆಗಿ ಬೇಕಾಗಿರೋದು ಶಿಕ್ಷಣ. ಇವಾಗ ಶಿಕ್ಷಣ ಇತ್ತು ಅಂತಂದರೆ ಮಾತ್ರ ನಾವು ಸಾಧನೆ ಮಾಡೋಕ್ಕೆ ಸಾಧ್ಯ. ಯಾಕಂತಂದರೆ ಇವಾಗ ಒಂದು ಎಕ್ಸಾಂಪಲ್ ಹೇಳಬೇಕು ಅಂತಂದರೆ, ಇವಾಗ ಶಿಕ್ಷಣ ಪಡೆದಕ್ಕಂಥ ಒಂದು ಹೆಣ್ಣಿನ ತಗೊಂಡು ಶಿಕ್ಷಣ ಪಡೆದೇ ಇರ್ತಕ್ಕಂಥ ಒಂದು ಹೆಣ್ಣಿನ ಎಕ್ಸಾಂಪಲ್ ಆಗಿ ನಾವು ತೊಗೊಂಡ್ವಿ ಅಂತಂದರೆ, ಇವಾಗ ಕುಟುಂಬ ನಿರ್ವಹಣೆಯಲ್ಲೇ ಎಕ್ಸಾಂಪಲ್ ಕೊಡಬೇಕು ಅಂತಂದರೆ, ಒಂದು ಹೆಣ್ಮಗಳಿಗೆ ಶಿಕ್ಷಣ ಇರೋದಿಲ್ಲ, ಒಂದು ಹೆಣ್ಮಗಳಿಗೆ ಶಿಕ್ಷಣ ಇರುತ್ತೆ. ಶಿಕ್ಷಣ ಪಡೆದಿರ್ತಕ್ಕಂಥ ಹೆಣ್ಮಗಳು ಏನು ಅಂತಂದರೆ, ಅವಳು ತನ್ನ ಕಾಲ ಮೇಲೆ ತಾನು ನಿಂತ್ಕೊಂಡ್ಬಿಟ್ಟು ಅವಳು ಯಾವ ರೀತಿ ಸಾಧನೆ ಮಾಡಬೇಕು ಅಥವಾ ನನ್ನ ಕುಟುಂಬವನ್ನು ನಾನು ನಿರ್ವಹಣೆ ಮಾಡ್ಕೊಳ್ಳೋದಕ್ಕೋಸ್ಕರ ಏನು ಮಾಡಿದ್ರೆ ಸಾಧ್ಯ ಅಂತ ಹೇಳ್ಬಿಟ್ಟು ಆ ಹೆಣ್ಮಗಳು ತಾನೇ ಕಲ್ಪನೆ ಮಾಡಿಕೊಂಡು ತನ್ನ ಸ್ವಂತ ಕಾಲ ಮೇಲೆ ನಿಂತುಬಿಟ್ಟು ಸಾಧನೆಯನ್ನು ಮಾಡ್ತಾಳೆ. ಅದನ್ನೇ ಶಿಕ್ಷಣ ಇರದೇ ಇರ್ತಕ್ಕಂಥ ಹೆಣ್ಮಗಳು ಏನು ಅಂತಂದರೆ, ಅವಳು ಮಕ್ಕಳಿಗೆ ಕೂಡ ಏನಾಗುತ್ತೆ ಅಂತಂದರೆ ಒಂದು ಶಿಕ್ಷಣ ಕೂಡ ಹೇಳ್ಕೊಡೋಕ್ಕಾಗೋದಿಲ್ಲ, ಶಿಕ್ಷಣದಿಂದ ಏನಾಗುತ್ತೆ ಅಂತ ಹೇಳ್ಬಿಟ್ಟು ಮಕ್ಕಳಿಗೆ ತಿಳಿಸ್ಕೊಡೋಕ್ಕಾಗೋದಿಲ್ಲ. ಮತ್ತು ತನ್ನ ಕುಟುಂಬವನ್ನು ನಿರ್ವಹಣೆ ಮಾಡ್ಬೇಕಂತಂದ್ರೆ ಕೂಡ ನಾನು ಯಾವ ರೀತಿ ನಾನು ಸಂಪಾದನೆ ಮಾಡಬೇಕು, ಯಾವ ರೀತಿ ನಾನು ಕೆಲಸ ಮಾಡಬೇಕಂಬುದು ಕೂಡ ಆ ಹೆಣ್ಮಗಳಿಗೆ ಗೊತ್ತಿರಲ್ಲ. ಆದ್ದರಿಂದ ಏನು ನಂದು ಒಂದು ವಿನಂತಿ ಏನಂತಂದರೆ, ಎಲ್ಲ ಹೆಣ್ಮಕ್ಳಿಗೆ ಕೂಡ ಕಡ್ಡಾಯವಾಗಿ ಶಿಕ್ಷಣ ನಾವು ಕೊಡಬೇಕು. ಕೊಟ್ಟಲ್ಲಿ ಏನಾಗುತ್ತೆ ಅಂತಂದರೆ, ಈ ರೀತಿ ಏನು ಸಾಧಕರು ನಿಮ್ಮ ಮುಂದೆ ಬಂದು ಕೂತಿದಾರಲ್ಲ, ಆ ರೀತಿ ಎಲ್ಲ ಹೆಣ್ಮಕ್ಳು ಕೂಡ ನಿಮ್ಮ ಮಕ್ಕಳು ಕೂಡ ಮುಂದೆ ಒಂದಿನ ಇಲ್ಲಿ ಇಂಥ ಫಂಕ್ಷನಲ್ಲಿ ಇಂಥ ಸ್ಟೇಜ್ ಮೇಲೆ ಬಂದು ಕುಂದಿರ್ತಾರಂತ ನಾನು ಹೇಳಕ್ಕೆ ಇಷ್ಟಪಡ್ತಿದ್ದೀನಿ. ಅದೇ ರೀತಿಯಾಗಿ ನನ್ನ ಒಂದು ಶರಣರ ಬಗ್ಗೆ ಅಂತಂದರೆ ನಮ್ಮ ಗುರುಗಳ ಬಗ್ಗೆ ಹೇಳಕ್ಕೆ ಇಷ್ಟಪಡ್ತಿದ್ದೀನಿ. ಗುರುಗಳು ಯಾಕಂತಂದರೆ ಒಂದು ಹಳ್ಳಿಯಲ್ಲಿ ಒಂದು ಗುರುಗಳಿದ್ರು ಅಂತಂದರೆ ಒಂದು ಮಠ ಅಂತರೂ ಕಡ್ಡಾಯವಾಗಿ ಇದ್ದೇ ಇರುತ್ತೆ. ಆ ಮಠ ಇದ್ದಲ್ಲಿ ಏನಾಗುತ್ತೆ, ಈ ರೀತಿ ಕಾರ್ಯಕ್ರಮಗಳು ಏರ್ಪಡ್ತವೆ. ಮತ್ತು ಡೈಲಿ ಸಾಯಂಕಾಲ ಏನು ನಮ್ಮ ವಯಸ್ಸಾದವರಾಗಿರ್ಬೋದು, ಹುಡುಗರಾಗಿರ್ಬೋದು, ಅಲ್ಲಿ ಶರಣರ ಹತ್ರ ಹೋಗಿ ಕುಂತರು ಅಂತಂದರೆ ಅವ್ರೇನು ಮಾಡ್ತಿರ್ತಾರೆ, ಒಳ್ಳೊಳ್ಳೆ ವಿಚಾರ ಆಗಿರ್ಬೋದು, ಒಳ್ಳೊಳ್ಳೆ ಬೋಧನೆ ಆಗಿರ್ಬೋದು ಮಾಡ್ತಾ ಇರ್ತಾರೆ. ಅಷ್ಟೇ ಅಲ್ಲದೆ ಏನಾಗುತ್ತೆ ಅಂತಂದರೆ, ಇಡೀ ದಿನ ನಾವು ಕೆಲಸ ಮಾಡಿರ್ತೀವಿ, ಯಾರೇ ಆಗಿರ್ಬೋದು, ಕೆಲಸ ಮಾಡಿಬಿಟ್ಟು ನಾವು ಸಾಯಂಕಾಲ ಒಂದು ಹಾಫ್ ಆ್ಯನ್ ಅವರ್ ಬಂದು ಮಠದಲ್ಲಿ ಕುಂತು ಆ ಗುರುಗಳ ಒಂದು ಹೇಳಿದಂಥ ಒಂದು ವಿಚಾರಗಳಾಗಿರ್ಬೋದು, ಅಥವಾ ಅಲ್ಲಿ ಹೋಗಿ ಮಠದಲ್ಲಿ ಕುಂತರು ಕೂಡ ಏನಾಗುತ್ತೆ ಅಂತಂದರೆ ನಮ್ಮ ಇಡೀ ದಿನ ಇರ್ತಕ್ಕಂಥ ಒತ್ತಡ ಎಲ್ಲ ಹೋಗ್ಬಿಟ್ಟು ಏನಾಗುತ್ತೆ, ನಮಗೆ ಮನಸ್ಸಿಗೆ ಶಾಂತಿಯನ್ನು ಸಿಗುತ್ತೆ. ಇವಾಗ ಎಲ್ಲರೂ ಕೂಡ ನಾವು ನೀವು ನಂಬೋದು ಅತಿ ಹೆಚ್ಚಿಗೆ ದೇವರನ್ನು ನಂಬ್ತೀವಿ. ಇವಾಗ ಹಬ್ಬ ಹರಿದಿನ ಅನ್ನೋದಕ್ಕಿಂತ ಅಮಾವಾಸ್ಯೆ ಹುಣ್ಣಿಮೆ ಅನ್ನೋದಕ್ಕಿಂತಲೂ ಏನು ಮಾಡ್ತೀವಿ ಅಂತಂದರೆ, ಏನೋ ಒಂದು ಕಾರ್ಯಕ್ರಮ ಇದ್ರೂ ಕೂಡ ಅಥವಾ ನಮ್ಮ ಮನಸ್ಸಿಗೆ ಏನೋ ಬೇಜಾರಾಗಿದೆ ಅಂದ್ರೂ ಕೂಡ ನಾವು ಫಸ್ಟ್ ನೆನೆಸ್ಕೊಳ್ಳೋದೇನು, ದೇವಸ್ಥಾನ ಅಥವಾ ದೇವ್ರ ಪೂಜಾರೇ ಮಾಡಬೇಕು, ದೇವಸ್ಥಾನಕ್ಕರೆ ಹೋಗಬೇಕು ಅಂತ ಹೇಳ್ಬಿಟ್ಟು. ಅದೇ ರೀತಿಯೇ ನಾವು ಒಂದು ದೇವಸ್ಥಾನದಾಗ ಬಂದ್ಬಿಟ್ಟು ಒಂದು ಶರಣರ ಹತ್ರ ಬಂದು ಕುಂತ್ವಿ ಅಂದರೆ ಏನಾಗುತ್ತೆ ಅಂತಂದರೆ, ನಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಎಲ್ಲ ಒತ್ತಡಗಳು ಕೂಡ ಏನಾಗುತ್ತೆ, ಕಡಿಮೆ ಆಗುತ್ತೆ. ನಮ್ಮ ಮನಸ್ಸಿನಲ್ಲಿ ಏನೋ ಒಂದು ಗೊಂದಲ ಇತ್ತಂದ್ರೂ ಕೂಡ ಏನಾಗುತ್ತೆ, ಅದು ನಿರ್ವಹಣೆ ಆಗುತ್ತೆ. ಅದಾದ್ಮೇಲೆ ಏನಂತಂದರೆ ಒಂದು ಈ ರೀತಿ ಪುರಾಣ ಪ್ರವಚನ ಆಗಿರ್ಬೋದು, ಈ ರೀತಿ ಕಾರ್ಯಕ್ರಮಗಳು ನಡೆಯೋದಾಗಿರ್ಬೋದು, ಇದೆಲ್ಲ ನಡೆಯೋದ್ರಿಂದ ಏನಾಗುತ್ತೆ ಅಂತಂದರೆ ಆ ಊರಲ್ಲಿ ಒಂದು ಸಂತಸದ ವಾತಾವರಣ ಇರುತ್ತೆ. ಮತ್ತು ಒಂದು ಶರಣರಿರ್ತಕ್ಕಂಥ ಊರಲ್ಲಿ ಅಂತಂದ್ರೆ ಸಂಪನ್ನ ಆಗಿರ್ಬೋದು, ಸಮೃದ್ಧಿ ಆಗಿರ್ಬೋದು, ಸಂಸ್ಕೃತಿ ಆಗಿರ್ಬೋದು, ಅತಿ ಹೆಚ್ಚಿಗೆ ಕೂಡ ಕಾಣೋಕ್ಕೆ ಸಾಧ್ಯ. ಎಕ್ಸಾಂಪಲ್ ಹೇಳ್ಬೇಕಂತಂದರೆ, ನಾನು ಎಷ್ಟೋ ಸಲ ಹೇಳ್ತಿರ್ತೀನಿ, ನಮ್ಮ ಚಿಮ್ಮಡದ ಗ್ರಾಮದ ಎಲ್ಲ ಹಿರಿಯಸ್ಥರು ಬಂದ ಎಲ್ಲರಿಗೂ ಹೇಳ್ತಿರ್ತೀನಿ, ನಿಮ್ಮೂರೇನ್ರಿ, ನಿಮ್ಮೂರಿಗೆ ಹೇಳೋಕೆ ಏನು ಒಂದು ವರ್ಡೇ ಇಲ್ಲ ಬಿಡ್ರಿ, ಎಲ್ಲರಲ್ಲಿ ನಿಮ್ಮೂರು ಮುಂದೆನೇ ಇದೆ, ನಿಮ್ಮೂರಲ್ಲಿ ಗುರುಗಳಿದ್ದಾರೆ, ಯಾವ ಊರಲ್ಲಿ ಗುರುಗಳಿರುತ್ತಲ್ಲ ಆ ಊರು ಹಿಂದರ ಯಾವುದೇ ಇದರಲ್ಲಿ ಯಾವ ಕ್ಷೇತ್ರದಲ್ಲಿ ಆಗಿರ್ಬೋದು, ಒಂದು ಸಂಪತ್ತಲ್ಲೇ ಆಗಿರ್ಬೋದು, ಆ ಊರಿಂದ ಹಿಂದೆ ಇರೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಿರ್ತೀನಿ. ಅದರಿಂದ ನನಗೇನು ತುಂಬ ಖುಷಿ ಅಂತಂದರೆ, ಇವತ್ತು ನಮ್ಮ ಗುರುಗಳು ಇಲ್ಲಿ ಕರೆದ್ಬಿಟ್ಟು ನಮ್ಮನ್ನಾಗಿರ್ಬೋದು, ಮೇಡಮವ್ರನ್ನಾಗಿರ್ಬೋದು, ಎಲ್ಲರನ್ನ ಗುರುತಿಸಿ ಒಂದು ಸನ್ಮಾನ ಮಾಡಿದ್ರಿಂದ ತುಂಬ ಖುಷಿ ಆಯಿತು ಸರ್. ಅದಲ್ಲದೆ ಮತ್ತು ಎಲ್ಲರಿಗೂ ಒಂದು ಕಾರ್ಯಕ್ರಮ ಮಾಡಿಬಿಟ್ಟು ಎಲ್ಲ ನಮ್ಮ ಮಹಿಳೆಯರಿಗೆ, ಮಹಿಳೆಯರು ಹೆಂಗಿರಬೇಕು, ಮಹಿಳೆಯರು ಯಾವ ಕ್ಷೇತ್ರದಲ್ಲಿ ಸಾಧನೆ ಮಾಡ್ತಾರೆ, ಮತ್ತು ಒಬ್ಬ ಮಹಿಳೆಯರು ಇನ್ನೊಬ್ಬ ಮಹಿಳೆಯರಿಗೆ ಯಾವ ರೀತಿ ಆದರ್ಶವಾಗಿ ತಗೋಬೇಕು ಎಂಬುದನ್ನು ಒಂದು ಬೋಧನೆಯನ್ನು ಎಲ್ಲ ಮಹಿಳಾ ಸಾಧಕರಿಂದ ಕೂಡ ತಾವು ಇವತ್ತು ತಿಳಿಸಿಕೊಟ್ಟಿದ್ದೀರಿ ಅಂತ ಹೇಳ್ತಾ ಇಲ್ಲಿವರೆಗೂ ನಾನು ಮಾತಾಡೋ ಅವಕಾಶ ಮಾಡಿಕೊಟ್ಟಂಥ ಎಲ್ಲರೂ ಕೂಡ ತುಂಬ ಹೃದಯದ ಧನ್ಯವಾದ ಹೇಳ್ತೇನೆ. Thank you.